ಟಿ ನರಸೀಪುರ ಪುರಸಭೆಯ ಸಭಾಂಗಣದಲ್ಲಿ ಪೌರ ಕಾರ್ಮಿಕರು ಮತ್ತು ಸ್ವಚ್ಛತಾ ವಾಹನ ಚಾಲಕರ ಕುಂದುಕೊರತೆಗಳ ಕುರಿತಾದ ಸಭೆಯನ್ನು ನಡೆಸಲಾಯಿತು. ಪುರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಶ್ರೀ ತುಂಬಲ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಮೊದಲ ಸಭೆಯಲ್ಲಿ ಪೌರ ಕಾರ್ಮಿಕರ ಕಲ್ಯಾಣಕ್ಕೆ ಸಂಬಂಧಿಸಿದ ಮಹತ್ವದ ವಿಷಯಗಳನ್ನು ಚರ್ಚಿಸಲಾಯಿತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ಶ್ರೀ ಪ್ರಕಾಶ್, ಪೌರಕಾರ್ಮಿಕರು ಶ್ರಮಜೀವಿಗಳು, ಪಟ್ಟಣವನ್ನು ಸುಂದರವಾಗಿಡಲು ಅವರ ಪಾತ್ರ ಅತ್ಯಂತ ಮಹತ್ವದ್ದು. ಅವರ ಯೋಗಕ್ಷೇಮವನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಪೌರ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆಗೆ ವಿಶೇಷ ಗಮನ ನೀಡಬೇಕು ಮತ್ತು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಹೆಚ್ಚಿನ ಒತ್ತು ನೀಡಬೇಕು ಎಂದರು. ಸರ್ಕಾರದಿಂದ ಒದಗಿಸಲಾಗುವ ಸೌಲಭ್ಯಗಳು ಸಕಾಲಕ್ಕೆ ಮತ್ತು ಸಮರ್ಪಕವಾಗಿ ಪೌರ ಕಾರ್ಮಿಕರಿಗೆ ತಲುಪಬೇಕು. ಬೆಳಗಿನ ಉಪಹಾರದ ವಿತರಣೆಯಲ್ಲಿ ಯಾವುದೇ ತೊಂದರೆಯಾಗಬಾರದು ಮತ್ತು ಮೊಟ್ಟೆ ವಿತರಣೆಯಲ್ಲೂ ಯಾವುದೇ ಕೊರತೆ ಇರಬಾರದು. ಪೌರ ಕಾರ್ಮಿಕರು ಆರೋಗ್ಯವಾಗಿದ್ದರೆ ನಮ್ಮ ಪರಿಸರವು ಸ್ವಚ್ಛವಾಗಿರುತ್ತದೆ. ಅವರ ಹಿತವನ್ನು ಕಾಪಾಡುವುದು ಪುರಸಭೆ ಮತ್ತು ನಮ್ಮೆಲ್ಲರ ಕರ್ತವ್ಯ ಎಂದು ಅವರು ಒತ್ತಿ ಹೇಳಿದರು.
ಈ ದಿನ ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮೇಲೆ ಪೌರಕಾರ್ಮಿಕರು ಮತ್ತು ನಮ್ಮ ಡ್ರೈವರ್ಗಳು ಇಬ್ಬರನ್ನು ಒಂದು ಮೀಟಿಂಗ್ ಕರಿಬೇಕು ಅಂತ ಕರೆದಿದ್ವು. ಆ ಮೀಟಿಂಗಲ್ಲಿ ನಮ್ಮ ಪೌರಕಾರ್ಮಿಕರಿಗೆ ಮತ್ತು ನಮ್ಮ ಟಾಟಾ ಏಸಿ ಡ್ರೈವರ್ಗಳಿಗೆ ಇಬ್ಬರು ಕೆಲವು ಸಲಹೆ ಸೂಚನೆಗಳನ್ನ ನೀಡಿದ್ದೀವಿ. ಏನಪ್ಪ ಅಂತಂದರೆ, ಇವತ್ತು ಪೌರಕಾರ್ಮಿಕರು ಇಡೀ ಎಂಟೈರ್ ನಮ್ಮ ಪುರಸಭೆ ವ್ಯಾಪ್ತಿ 23 ವಾರ್ಡಲ್ಲೂ ಅವರು ಸ್ವಚ್ಛತೆ ಕಾರ್ಯಕ್ರಮನ ಚೆನ್ನಾಗಿ ಮಾಡ್ತಾರೆ. ಬಟ್ ನಾವು ಸಲಹೆ ಸೂಚನೆಗಳೇನಪ್ಪ ಅಂದ್ರೆ, ಅವರು ಏನೀಗ ಮಾಡ್ತಾ ಇದ್ದಾರೆ ಅದನ್ನು ಒಂದು ತಂಡ ಮಾಡ್ಕೊಂಡು, ಅಂದರೆ ಗ್ಯಾಂಗ್ ವರ್ಕ್ ಅಂತ ಮಾಡಿ. ಯಾಕಂದರೆ ಒಂದು ವಾರ್ಡ್ಗೆ ಒಬ್ಬರಿಬ್ಬರನ್ನ ಬಿಡ್ತಿದ್ದಾರೆ. ಹಾಗಾಗಿ ಅಲ್ಲಿ ಒಂದು ವಾರ್ಡಲ್ಲಿ ಒಂದು ಬೀದಿ ಮಾತ್ರ ಕ್ಲೀನ್ ಮಾಡೋಕ್ಕಾಗುತ್ತೆ. ನೀವು ಆ ಥರ ಮಾಡೋಕ್ಕೋ ಬದಲು ಏನು ಇದ್ದಾರೆ, ಒಂದು ತಂಡ ರಚನೆ ಮಾಡ್ಕೊಂಡು ಒಂದು ತಂಡಲ್ಲಿ ಒಂದು 5 ಜನ ಪೌರಕಾರ್ಮಿಕರು ಇರಬೇಕು. ಆ 5 ಜನದಲ್ಲಿ ಒಂದು ವಾರ್ಡು ಒಂದು ಅದನ್ನು 2 ದಿವಸ 3 ದಿವಸ ಒಟ್ಟಿಗೆ ಕ್ಲೀನ್ ಮಾಡಬೇಕು. ಆಗ ಏನಾಗುತ್ತೆ ಅಂತಂದರೆ ಒಂದು ವಾರ್ಡೆಲ್ಲ ಕ್ಲೀನಾಗಿ ಆದಂಗೆ ಆಗುತ್ತೆ. ನಾವು ಲೇಬರ್ಗಳನ್ನ ಇಬ್ಬರು ಬಿಟ್ಟಿರ್ತೀವಿ, ಒಂದು ರೋಡ್ ಮಾಡ್ತಾರೆ, ಮತ್ತೊಂದು ರೋಡ್ ಬಿಟ್ಟಿರ್ತೀವಿ, ಅದು ಆಗಿರಲ್ಲ. ಆ ಥರ ಆಗೋದು ಬೇಡ. ಒಂದು ಅಟ್ಲೀಸ್ಟು ನಾವು ಅಧ್ಯಕ್ಷರಾದ ಮೇಲೆ ಅವರು ಸ್ವಚ್ಛತೆಗೆ ಒತ್ತು ಕೊಡೋಣ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಒಂದು ಮೀಟಿಂಗ್ ಕರೆದು ಪೌರಕಾರ್ಮಿಕರಿಗೆ ಒಂದು ಸಲಹೆ ನೀಡಿದ್ದೀವಿ. ಏನಂತೆ, ಒಂದು ಗ್ಯಾಂಗ್ ಟೀಮ್ ಮಾಡ್ಕೊಳ್ಳಿ, ಟೀಮ್ ಮಾಡ್ಕೊಂಡು ಆ ಟೀಮ್ ಮುಖಾಂತರ ಪ್ರತಿ ವಾರ್ಡಲ್ಲಿ ಒಂದು 2 ದಿವಸ ಅಥವಾ 3 ದಿವಸ ಬಿಟ್ರೆ ಅಟ್ಲೀಸ್ಟ್ ಒಂದು 5, 6, 7 ಬೀದಿಗಳಲ್ಲಿ ಕ್ಲಿಯರ್ ಆಗ್ತಾವೆ. ಆ ಥರ ಮಾಡೋದ್ರಿಂದ ಪ್ರತಿ ವಾರ್ಡಿಂದ ವಾರ್ಡ್ಗೂ 2 ಟೀಮ್ ಮಾಡ್ಕೋಬೇಕು. 2 ಟೀಮ್ ಮಾಡ್ಕೊಂಡು ಒಂದು 5-5 ಜನ, 10 ಜನ 2 ಟೀಮ್ ಮಾಡ್ಕೊಂಡು ಅಲ್ಲೊಂದು ವಾರ್ಡ್ ಇಲ್ಲೊಂದು ವಾರ್ಡ್, ಆ ಥರನ ಒಂದು ವಾರ್ಡ್ಗೆ 3-3 ದಿವಸ ಬಿಟ್ಕಂದ್ರೆ ವಾರ್ಡ್ ಕ್ಲೀನ್ ಆಗುತ್ತೆ ಅಂತ ಅವ್ರು ಕೆಲವು ಸಲಹೆ ಕೊಟ್ಟಿದ್ದೀವಿ. ಜೊತೆಗೆ ನಮ್ಮ ಪುರಸಭೆಯಿಂದ ಅವ್ರಿಗೆ ಈಗೇನು 25% ಅಮೌಂಟಲ್ಲಿ ಏನು ಅವ್ರ ಮಕ್ಳ ಎಜುಕೇಷನ್ ವಿಚಾರ ಇದೆ, ಮತ್ತು ಅವ್ರಿಗೆ ಏನು ಇನ್ಶೂರೆನ್ಸ್ ವಿಚಾರ, ಮತ್ತು ಅವ್ರಿಗೆ ಹೆಲ್ತ್ ಚೆಕಪ್, ಅವ್ರಿಗೆ ಹೆಲ್ತ್ ಚೆಕಪ್ ಪ್ರತಿ ವರ್ಷ ಹೆಲ್ತ್ ಚೆಕಪ್ ಮಾಡಿಸ್ಬೇಕಂತಿದೆ. ಅದರ ಅಮೌಂಟ್ ಏನಿದೆ ಅದನ್ನು ಮಾಡ್ಸೋಕೆ ಅದನ್ನು ಚರ್ಚೆ ಮಾಡಿದ್ದೀವಿ ಅವ್ರಿಗೆ. ಮತ್ತು ಅವ್ರಿಗೆ ಇನ್ಶೂರೆನ್ಸ್ ಈಗ ಆಲ್ರೆಡಿ ಇನ್ಶೂರೆನ್ಸ್ ಮಾಡಿಸ್ಬೇಕಾಗಿತ್ತಲ್ಲ, ಡಾಕ್ಯುಮೆಂಟ್ 10ನೇ ತಾರೀಕು ಒಳಗೆ ಸಬ್ಮಿಟ್ ಮಾಡಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕ್ಕೆ ಏನು ಅದು ಮಾಡಿಸ್ಬೇಕು, ಅದನ್ನು ಹೇಳಿದ್ದೀವಿ ಅವ್ರಿಗೆ. ಬಟ್ ಏನು ಮಕ್ಕಳು ಎಜುಕೇಷನ್ ಮಾಡ್ತಿದ್ದಾರೆ, ಆ ಮಕ್ಳಿಗೆ ಏನು ಅಮೌಂಟ್ ಇದೆ, ಅವರು ಪೌರಕಾರ್ಮಿಕ ತಲುಪಂಥ ಅಮೌಂಟು ಅದನ್ನು ಅವ್ರಿಗೆ ಏನು ಈ ಪ್ರಾರಂಭದ ವರ್ಷ ಇದೆ, ಈ ಪ್ರಾರಂಭದ ವರ್ಷದಲ್ಲಿ ಅವರು ಎಲ್ಲ ಡಾಕ್ಯುಮೆಂಟು ಬೇಗ ಸಬ್ಮಿಟ್ ಮಾಡಿ ಅದೇನಿದೆ ಅಮೌಂಟನ್ನು ಅವ್ರು ಕ್ಲಿಯರ್ ಮಾಡಬೇಕು ಅಂತ ಅದನ್ನು ನಾನು ಅದನ್ನ ಡೈರೆಕ್ಷನ್ ಮಾಡಿದ್ದೀನಿ ಅವ್ರಿಗೆ, ನಮ್ಮ ಇವ್ರಿಗೆ. ಅದನ್ನು ಹೊರತುಪಡಿಸಿ ಮತ್ತು ಅವ್ರಿಗೆ ಬೆಳಗಿನ ತಿಂಡಿ ಮತ್ತು ಏನು ಮೊಟ್ಟೆ ಕೊಡ್ತಾಯಿದ್ರು ಅದನ್ನು ಸಫಿಷಿಯೆಂಟಾಗಿ ಕೊಡ್ತಾ ಇದ್ದಾರಾ, ಹಾಗಾಗಿ ಅದನ್ನು ಅವ್ರ ಚರ್ಚೆ ಮಾಡಿದ್ದೀನಿ. ಹಾಗಾಗಿ ನಮ್ಮೆಲ್ಲ ಪೌರ ಕಾರ್ಮಿಕರು ನಮಗೆ ತಿಂಡಿ ಮತ್ತು ಇವೇನು ಕೊಡ್ತಾ ಇದ್ದಾರೆ ನಮ್ಗೆ ಬೆಳಗಿನ ಉಪಹಾರ ಅದೆಲ್ಲ ಸಫಿಷಿಯೆಂಟ್ ಕೊಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಅವ್ರಿಗೂ ಒಂದು ಸಮುದಾಯ ಭವನ ಆಗಬೇಕಾಗಿತ್ತು. ಅದು ಗುದ್ದಲಿ ಪೂಜೆ ಮಾಡಿ ಒಂದು 4-5 ತಿಂಗಳಾಗಿತ್ತು. ಹಾಗಾಗಿ ಅದನ್ನು ಶುರು ಮಾಡಿರಲಿಲ್ಲ. ಅದಕ್ಕೆ ಅವ್ರನ್ನ ಕರೆದು ಈಗ ಚರ್ಚೆ ಮಾಡಿ ಅವ್ರ ಜೊತೆ ನಾನು ಸಮುದಾಯ ಭವನಕ್ಕೆ ಗುದ್ದಲಿ ಪೂಜೆ 4 ತಿಂಗಳಾಗಿ ಯಾಕೆ ಆಗಿರಲಿಲ್ಲ ಅಂತ ಕೇಳಿದೆ. ಅದು ಸ್ವಲ್ಪ ಜಾಗದ್ದು ಖಾತೆ ಆಗಿರಲಿಲ್ಲ, ಅದನ್ನು ಸರಿಪಡಿಸ್ಕೋಬೇಕಾಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಸರಿಪಡಿಸೋಕೆ ಹೇಳಿದೆ. ಅದನ್ನು ನಾಳಿದ್ದು 30ನೇ ತಾರೀಕು ಅದನ್ನು ಕಾಮಗಾರಿನ ಶುರು ಮಾಡ್ಸೋಕೆ ಟೆಂಡರ್ದಾರ್ಗೆ ಚೀಫ್ ಆಫೀಸರ್ ಮತ್ತು ನಾವು ಹೇಳಿದ್ದೀವಿ ಅದನ್ನು ಅವ್ರಿಗೆ. ಹಾಗೆ ಅದನ್ನು ಬಿಟ್ಟರೆ ಉಳಿದೆಲ್ಲ ಈಗ ನಮ್ಮ ಡ್ರೈವರ್ಗಳದ್ದೇನಿದೆ ಮನೆ ಮನೆ ಕಷೆಯದು ಅದನ್ನು ಕರೆಕ್ಟಾಗಿ ಮನೆ ಮನೆ ಕಷೆಗೆ ಹೋಗಿ ಅದು ತಗೊಬರ್ಬೇಕು. ಆಮೇಲೆ ಅದು ಏನು ನಮ್ಮ STP ಲ್ಯಾಂಡ್ಗೆ ಅದನ್ನು ತಗೊಂಡು ಇದು ಮಾಡಬೇಕು, ಅದನ್ನು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಸಲಹೆ ಸೂಚನೆ ಕೊಟ್ಟಿದ್ದೀವಿ. ಹಾಗಾಗಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಅವ್ರಿಗೆಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಸಲಹೆ ಸೂಚನೆ ನೀಡಿದ್ದೀವಿ.
ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಶ್ರೀಮತಿ ಬಿಕೆ ವಸಂತಕುಮಾರಿ, ಸಮುದಾಯ ಸಂಘಟನಾಧಿಕಾರಿ ಶ್ರೀ ಕೆ ಮಹಾದೇವ್, ಹಿರಿಯ ಆರೋಗ್ಯ ಅಧಿಕಾರಿಗಳಾದ ಶ್ರೀಮತಿ ಚಂಪಾ ಮತ್ತು ಶ್ರೀ ಮಧು, ಪೌರಕಾರ್ಮಿಕರಾದ ಶ್ರೀ ಶಿವಣ್ಣ, ಚಾಲಕ ಶ್ರೀ ಭರತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.